ಧರ್ಮಯುದ್ಧ ಇದು ಚುನಾವಣೆ ಅಲ್ಲ, ಧರ್ಮಯುದ್ಧಕ್ಕೆ ನಾನು ಬಿಲ್ಲಿಡಿದು ಹೊರಟಿದ್ದೀನಿ ಅನ್ನೋ ಮಾತನ್ನ ಹೇಳ್ತಾವನೆ. ವಾಟ್ಸಪ್ಪಲ್ಲಿ ನೋಡಿದೆ. ಧರ್ಮಯುದ್ಧ ಅಂದರೆ ತಾವೆಲ್ಲರೂ ಯೋಚನೆ ಮಾಡಬೇಕು. ಕಳೆದ ಬಾರಿ ನಾವು ಸೇರಿದಂಗೆ, ನಾಯಕರು ಸೇರಿದಂಗೆ, ತಾವೆಲ್ಲರೂ ಸೇರಿದಂಗೆ ಬಹಳ ಜನ ಅವನಿಗೆ ಓಟ್ ಹಾಕಿರೋರು, ತಾಯಂದಿರೋರು, ಹಿರಿಯವರೆಲ್ಲ ಕೂತಿದ್ದೀರಿ. ನಾವೇ ಅವರನ್ನ ಆ ಪಟ್ಟಕ್ಕೆ ಕಳಿಸಿ ನಮ್ಮ ವಿರುದ್ಧವಾಗೇ ಇವತ್ತು ಬಿಲ್ ಎತ್ಕೊಂಡಿದ್ದೀನಿ, ಧರ್ಮಯುದ್ಧಕ್ಕೆ ಬನ್ನಿ ಅಂತ ಕರೀತಾವ್ರಿ ಅಂದರೆ ಅವನು ವಂಶಿಕ ಅಂತ ಕರಿಬೇಕಂತ ಈ ಸಭೆಗೆ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಏನಾಗದೆ ಅಂತಂದರೆ, ಈ ಈಶ್ವರ ಗೊತ್ತಲ್ಲ, ಒಂದೊಂದು ಸಾರಿ ಬಹಳ ಭಕ್ತಿಯಿಂದ ಪೂಜೆ ಮಾಡಿ ಭಾಳ ಯಜ್ಞ ಯಾಗಾದಿಗಳು ಮಾಡಿಬಿಟ್ರೆ ಅವನು ಭಾಳ ಸಂತೋಷದಾಗ ತಥಾಸ್ತು, ನೀನೇನು ಕೇಳಪ್ಪ ವರವಾಗಿ ಕೊಡ್ತೀನಿ ಅಂತ. ಒಂದು ಸಾರಿ ಹಿಂಗೆ ಭಸ್ಮಾಸುರ ಬಹಳ ಊಟ ನಿದ್ರೆ ಎಲ್ಲ ಬಿಟ್ಟು ನಿರಂತರವಾಗಿ ತಪಸ್ಸನ್ನು ಮಾಡಿ ವರವನ್ನು ಕೇಳ್ತಾನೆ. ಅವನು ಕೇಳಿದ ವರ ಏನು ಅಂದರೆ, ನಾನು ಈ ಭೂಭಾಗದ ಮೇಲೆ ಯಾರ ತಲೆ ಮೇಲೆ ಕೈ ಮಡಗ್ತೀನೋ ಅವರು ನಾಶ ಆಗೋಬೇಕು ಅನ್ನುವಂಥ ಒಂದು ವರವನ್ನು ಕೇಳ್ತಾನೆ. ಒಪ್ಕ ಮೇಲೆ ಒಪ್ಪಿಗೆ ಕೊಟ್ಟ ಮೇಲೆ ಈಶ್ವರ ತಥಾಸ್ತು ಅಂತ ಹೇಳ್ದ. ಅವನು ಹೊರಟ, ಯಾರು ವಿರೋಧಿಗಳವರೇ ಅವ್ರ ಮೇಲೆ ಕೈ ಮಡಗಕ್ಕೆ ಹೊರಟ. ಭಾಳ ಜನ ಮೇಲೆ ಮಡಗದ ಮೇಲೆ ಕೊನೆಗೆ ಯಾರ್ಯಾರ ಮೇಲೆ ಮಡಗಿದ್ರೆ ಪ್ರಯೋಜನ ಆಗೋದಿಲ್ಲ, ಆಸಾಮಿ ಈಶ್ವರನ ಮೇಲೆ ಮಡಗಬೇಕು ಅಂದ್ಬಿಟ್ಟು ಈಶ್ವರನ ಅಟ್ಟಿಸ್ಕೊಂಡು ಹೋಯ್ತಾನೆ. ಯಾರ ಮೇಲೆ ಮಡಗಿದ್ರು ಆಯ್ತದಲ್ಲ. ಹಂಗಾಗಿ ಈಶ್ವರ ಬುದ್ಧಿವಂತ, ತಪಸ್ಸು ಮಾಡಿದವ್ರಿಗೆ ವರವನ್ನು ಕೊಟ್ಟವರು ಈ ಲಾಸ್ಟಲ್ಲಿ ಒಂದು ಯಾವ್ದಾರ ಒಂದು ವಿಶೇಷವಾದ ಇಟ್ಕೋಬೇಕಲ್ಲ, ಇಟ್ಕೊಂಡಿದ್ದರೆ ವರ ಕೊಡ್ತಾರ. ಹಾಗಾಗಿ ಆಗ ಈಶ್ವರ ಮಗನ ಸರಿಯಾದ ಕೆಲಸ ಮಾಡಿದೆ ನೀನು ಅಂತೇಳಿ ಲಾಸ್ಟಲ್ಲಿ ಒಂದು ಎಲ್ಲ ಒಂದು ನರ್ತಕಿಯನ್ನು ಸೃಷ್ಟಿ ಮಾಡಿ ಈಶ್ವರ ತಪ್ಪಿಸ್ಕೊಂಡು ಅಲ್ಲಿಗೆ ಅಂತ್ಯವನ್ನು ಆಡಿಸ್ತಾನೆ. ನಾಟ್ಯ ಆಡ್ತಾ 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 ಯಮ್ಮ ಏನು ಮಾಡ್ತಾಳೆ, ತಲೆ ಮೇಲೆ ಕೈಯನ್ನು ಇಟ್ಕೊತಾಳೆ. ಇವನು ನಾಟ್ಯ ಜಾಸ್ತಿ ಮಾಡಿ ಮಾಡಿ ಅವನ ತಲೆ ಮೇಲೆ ಅವನೇ ಇಟ್ಕೊಂಡು ಭಸ್ಮಾಸುರ ಹಾಕ್ತಾನೆ. ಹಂಗಾಗಿ ಏನಾಗದೆ ಅಂತಂದ್ರೆ, ಪುಟ್ಟರಾಜಣ್ಣ ಅವನ ತಪಸ್ಸನ್ನ ಮೆಚ್ಬಿಟ್ಟು ತಥಾಸ್ತು ಅಂತ ಕೊಟ್ಟರು. ಡೈರಿಗೆ ಹೋದ ಅಣ್ಣ ಇವತ್ತು ಪುಟ್ಟರಾಜಣ್ಣ ಎಲ್ಲಿದ್ದಾನೆ, ಅವ್ರ ಫ್ಯಾಮಿಲಿ ಎಲ್ಲಿದ್ದದ್ದು ಮಡಗ್ತೀನಿ ಕೈಯ ಅಂತ ಬರ್ತಾವನೆ. ಈಗ ಪುಟ್ಟರಾಜಣ್ಣ ಏನು ದಡ್ಡೆ ಅಲ್ಲ, ಅವತ್ತು ಭಾಳ ವಿದ್ಯೆಗಳವೆ. ಅಣ್ಣ ಭಸ್ಮಾಸುರ ಅಂತಾರ ನಿನ್ ಸುಟ್ಟಾಕ್ತಾರೆ, ಹೆದರ್ಕೋಬೇಡ, ಸುಟ್ಟಾಕಕ್ಕಿಲ್ಲ, ತಾಲೂಕು ಜನ ಕಾಯ್ತಾ ಅವ್ರೆ, ಹೋದ್ಸಲ ನಿನ್ ಜೀವ ಕೊಟ್ಟಂತ ಜನವೇ ನಿನ್ನ ಜೀವ ತೆಗಿತಾರೆ. ಧರ್ಮಯುದ್ಧ ಇವತ್ತಲ್ಲ, 2ನೇ ತಾರೀಕು. ತಾಯಂದ್ರೇ, ನಾನು ಜಾಸ್ತಿ ಹೇಳಕ್ಕೆ ಇಷ್ಟಪಡೋದಿಲ್ಲ.